ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಇವತ್ತೊಂದು ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಮನೆಗಳಲ್ಲಿ ತುಂಬ ಮಕ್ಕಳಿರೋಂಥ ಮನೆಗಳಲ್ಲಿ ಈ ಥರ ವೈಟ್ ಗೋಡೆಗಳಿಗೆ ಪೆನ್ಸಿಲಿಂದನೋ ಪೆನ್ನಿಂದನೋ ಯಾವುದೇ ಸ್ಕೆಚ್ಚಿಂದನೋ ಈ ಥರ ಎಲ್ಲ ಗೀಚಿರ್ತಾರೆ ನೋಡಿ. ನಮ್ಮ ಮನೇಲಿ ಪೆನ್ಸಿಲಿಂದ ಗೀಚಿದ್ದ ನನ್ನ ಮಗ ಇವತ್ತೇ ಗೀಚಿದ್ದು ಕೂಡ. ನಾವು ಒಂದು ತಿಂಗಳಾಗಿದೆ ಈ ಒಂದು ರೇ ಅದೇ ಹೊಸ ಮನೆಗೆ ಬಂದು, ಅಂದರೆ ರೆಂಟ್ಗೇನೆ. ನೋಡಿ ಯಾವ ಥರ ಗೀಚಿದ್ದಾನೆ ಅಂದರೆ ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗೇ ಇರಲಿಲ್ಲ. ಸೊ ಇದಕ್ಕೆ ಒಂದು ಟಿಪ್ ನಾನು ಶೇರ್ ಮಾಡ್ತೀನಿ ನೋಡಿ. ಫಸ್ಟು ಒಂದು ಸ್ಪೂನಷ್ಟು ಅಡುಗೆ ಸೋಡಾವನ್ನು ತಗೋಬೇಕಾಗತ್ತೆ. ಹಾಗೆ ಜೆಲ್, ವಿಮ್ ಜೆಲ್ ಇರುತ್ತಲ್ವ, ನಾವು ಪಾತ್ರೆ ವಾಶ್ ಮಾಡುವಂಥ ಯಾವುದೇ ಥರದ ವಿಮ್ ಅಂತಲೇ ಅಲ್ಲ, ಯಾವುದೇ ಬ್ರ್ಯಾಂಡ್ದಾಗಿರ್ಬೋದು, ಜೆಲ್ ತಗೊಳ್ತಾ ಇದ್ದೀನಿ ನಾನು. ಸ್ವಲ್ಪ ನೋಡಿ, ಸ್ವಲ್ಪ ತಗೋತಾ ಇದ್ದೀನಿ. ಸೋಡಾ ಪುಡಿ ಒಂದು ಸ್ಪೂನಷ್ಟು, ಸ್ವಲ್ಪ ಜೆಲ್ ಒಂದೆರಡು ಸ್ಪೂನಷ್ಟು, ಮತ್ತು ಪೇಸ್ಟ್ ತಗೋತಾ ಇದ್ದೀನಿ ನಾನು, ಕೋಲ್ಗೇಟ್ ಪೇಸ್ಟ್. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದು ತಗೊಳ್ಳಿ. ಆದಷ್ಟು ಕೋಲ್ಗೇಟ್ ವೈಟ್ ತಗೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಯೂಸ್ ಆಗುತ್ತೆ. ಈ ಮೂರೂ ಚೆನ್ನಾಗಿ ತಗೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇದಕ್ಕೆ ನಿಂಬೆ ಹಣ್ಣಿದ್ರೂ ಕೂಡ ಹಾಕ್ಕೊಂಡ್ರೆ ಒಳ್ಳೆಯದು. ನಮ್ಮ ಹತ್ರ ಇಲ್ಲ, ಸೊ ನಾನು ಹಾಕಿಲ್ಲ. ಈ ಮೂರು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ಥರ ರೆಡಿ ಆಗುತ್ತೆ, ವೈಟ್ ಪ್ಯಾಚ್ ಪೇಸ್ಟ್ ಥರ. ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇದು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿವಾಗ ಲೈವಲ್ಲಿ ತೋರಿಸ್ತೀನಿ ನೋಡಿ, ಏನು ಗೀಚಿರ್ತಾರಲ್ವ ಅದಕ್ಕೆ ನೋಡಿ ಈ ಥರ. ಇವಾಗ ಬ್ರಷ್ ಅಥವಾ ಒಂದು ಬ್ರಷ್ಷು ಸ್ಪಾಂಜ್ ಇದ್ದರೆ ಇನ್ನೂ ಒಳ್ಳೆಯದು. ಸ್ಪಾಂಜು ಬ್ರಷ್ ಏನಾದರೂ ತಗೊಳ್ಳಿ. ಬ್ರಷಲ್ಲಿ ಸ್ವಲ್ಪ ಗೋಡೆ ಕ್ರ್ಯಾಚ ಈ ಥರ ಸ್ವಲ್ಪ ಜಾಸ್ತಿ ಇದಾಗಿಬಿಡುತ್ತೆ. ಸೊ ನಾನು ಕೈಯಲ್ಲೇ ತೋರಿಸ್ತೀನಿ. ಕೈಯಲ್ಲೇ ಈ ಥರ ಎಲ್ಲ ಎಲ್ಲಿ ಗೀಚಿರ್ತಾನೆ ಅಲ್ವಾ ನೋಡಿ, ಆ ಗೀಚಿರೋ ಪ್ಲೇಸ್ಗೆಲ್ಲದಕ್ಕೂ ನಾನು ಈ ಒಂದು ಮಿಶ್ರಣ ಏನಿದೆಯಲ್ಲ ಅದನ್ನು ಹಚ್ತಾ ಇದ್ದೀನಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತ. ಐದೇ ಐದು ನಿಮಿಷಕ್ಕೆ ಕ್ಲೀನಾಗಿ ಹೋಗ್ಬಿಡುತ್ತೆ. ಯಾವುದೇ ಥರದ ಪ್ಯಾಚಸ್ ಇರಲ್ಲ, ಕೊಳೆ ಇರಲ್ಲ, ಏನೂ ಇರಲ್ಲ, ನೀಟಾಗಿ ಹೋಗ್ಬಿಡುತ್ತೆ. ನನಗಂತೂ ತುಂಬಾ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಲೇಬೇಕು ನೀವು. ಈ ಥರ ಮನೆಗಳಲ್ಲಿ ತುಂಬ ಮನೆಗಳಲ್ಲಿ ಇರುತ್ತೆ ಈ ಥರ ಮಕ್ಕಳು ಗೀಚಿರ್ತಾರೆ. ಚೆನ್ನಾಗಿ ನೋ ಚೆನ್ನಾಗೇ ಇರೋದಿಲ್ಲ, ನೋಡೋದಕ್ಕೆ ಅಸಹ್ಯವಾಗಿ ಕಾಣ್ತಾ ಇರುತ್ತೆ ಗೀಚಿದ್ರೆ ಅಲ್ವಾ. ಆ ಪೆನ್ಸಿಲಿಂದ ಗೀಚಿದ್ದೆ ನನ್ನ ಮಗ, ನೋಡಿ ಎಷ್ಟು ಕ್ಲೀನಾಗಿ ಹೋಗ್ತಾ ಇದೆ. ಇದೆಲ್ಲ ಚೆನ್ನಾಗಿ ಆ ಸ್ಕ್ರಬ್ ಏನಿರುತ್ತಲ್ವ, ಕೈಯಿಂದನೇ ಸ್ಕ್ರಬ್ ಮಾಡಿಬಿಟ್ಟೆ ನಾನು ನೀಟಾಗಿ. ಇವಾಗ ಒಂದು ಬಟ್ಟೆ, ಒದ್ದೆ ಬಟ್ಟೆ ತಗೊಂಡು ಒರೆಸ್ಕೊಂಬಿಟ್ರೆ ನೀಟಾಗಿ ಕ್ಲೀನಾಗಿಬಿಡುತ್ತೆ ನೋಡಿ. ಈ ಥರ ಕೈಯಲ್ಲೇ ನಾನು ಆ ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಮಿಶ್ರಣ, ಅದನ್ನು ನೀಟಾಗಿ ಹಾಕಿ ಗೋಡೆಗೆ ಎಲ್ಲಿ ಗೀಚಿದ್ದ ಅಲ್ವಾ, ಆ ಪೆನ್ಸಿಲಿಂದ ಗೀಚ್ಬಿಟ್ಟಿದ್ದ, ಎಷ್ಟು ಕ್ಲಿಯರಾಗಿ ಹೋಗಿದೆ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ಇವಾಗ ಒಂದು ನೀರು ನೀರಲ್ಲಿ ಒದ್ದೆ ಮಾಡ್ಕೊಂಡು ಒಂದು ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಂಬಿಡಿ, ಕ್ಲೀನಾಗಿಬಿಡುತ್ತೆ ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಿಮಗೂ ಈ tip ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ದಿನ ನಾನು ವೀಡಿಯೋಸ್ ಹಾಕೋದು ನಿಲ್ ನಿಲ್ಲಿಸ್ಬಿಟ್ಟಿದ್ದೆ, ಇವಾಗ ಮತ್ತೆ ಟಿಪ್ಸು ಸ್ಟಾರ್ಟ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟ ಆಗುತ್ತೆ ವಿಡಿಯೋ ಲೈಕ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಹೋಗಿದೆ ಅಂತ. Thank you.